Appu ಬಾಸ್ ಮತ್ತೆ Ashwini ಮೇಡಮ್ ಅವರ ಸರಳತೆ ಇದೆಯಲ್ಲ, ಅದು ಕೇವಲ ಮಾತಿನಲ್ಲಿ ವರ್ಣಿಸೋಕೆ ಸಾಧ್ಯವಿಲ್ಲ. ಅಲ್ಲಿ ಅಂದ್ರೆ ಹತ್ತಿರದಿಂದ ನೋಡಿದವರಿಗೆ ಮಾತ್ರ ಗೊತ್ತಿರುತ್ತೆ Appu ಅವರ ಸರಳತೆ ಯಾವ ರೀತಿ ಇತ್ತು, ಈಗ Ashwini ಮೇಡಮ್ ಅವರ ಸರಳತೆ ಯಾವ ರೀತಿ ಇದೆ. ಮತ್ತೆ Appu ಅವರ ಪ್ರತಿಯೊಂದು ಗುಣಗಳು ಕೂಡ Ashwini ಮೇಡಮ್ ಅವರಲ್ಲಿ ಈಗ ಸದ್ಯಕ್ಕೆ ಕಾಣಬಹುದು. ನಿಜಕ್ಕೂ ಕೂಡ ಸೂಪರ್ Ashwini ಮೇಡಮ್ ಮತ್ತೆ Appu ಬಾಸ್. Appu ಬಾಸ್ ಅವರ ಒಂದು ಕಂಪ್ಲೀಟ್ ತದ್ವಿರುದ್ಧವೇ Ashwini ಮೇಡಮ್ ಅವರು. ಎಲ್ಲಾ ರೀತಿಯ ಒಂದು ಸಹಕಾರಗಳಾಗಿರ್ಬೋದು, ಹೊಸ ಹೊಸಬರಿಗೆ ಎಲ್ಲ ಎನ್ಕರೇಜ್ಮೆಂಟ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ಕೊಂಡು ಹೋಗ್ತಾರೆ. ನಿಜಕ್ಕೂ ಈ ರೀತಿಯ ಒಂದು ಚಿತ್ರರಂಗಕ್ಕೆ ಸಿಕ್ಕಿದಂತವರು ನಿಜಕ್ಕೂ ಅದೃಷ್ಟ ಅಂತ ಹೇಳ್ಬೋದು. Appu ಬಾಸ್ ಕುಟುಂಬ, ಡಾಕ್ಟರ್ ರಾಜ್ಕುಮಾರ್ ಕುಟುಂಬ ಅಂದ್ರೆ ಹಾಗೆ ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ಕೊಂಡ್ ಬರ್ತಾರೆ. ಎಂತವ್ರಿಗಾದ್ರೂ ಕೂಡ ಅಷ್ಟೇ, ಚಿಕ್ಕವರಾಗಿರ್ಬೋದು ದೊಡ್ಡವರಾಗಿರ್ಬೋದು, ಸೊ ಯಾರೇ ಇದ್ರು ಕೂಡ ಸಪೋರ್ಟ್ ಮಾಡ್ಕೊಂಡ್ ಬರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ Appu ಬಾಸ್. ಯಾಕೆಂದ್ರೆ ನಿಜಕ್ಕೂ Ashwini ಮೇಡಮ್ ಅವರು ಇಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಯಾರೊಬ್ರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. Appu ಅವರು ಹೋದಂತ ಟೈಮ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಎಲ್ರು ಕೂಡ ಬೇಸರವನ್ನ ಪಟ್ಕೊಂಡಿರ್ತಾರೆ. ಆ ಒಂದು ಟೈಮ್ ನಲ್ಲಿ ಕುಗ್ಗಿ ಹೋದಂತ Ashwini ಮೇಡಮ್ ನ ಕೈ ಎತ್ತುವುದೇ ಅಭಿಮಾನಿಗಳು ಮತ್ತೆ ಫ್ಯಾಮಿಲಿ ಮೆಂಬರ್ಸ್. Ashwini ಮೇಡಮ್ ಅವರ ಒಂದು ಸಪೋರ್ಟ್ ಇದೆಯಲ್ಲ, ನಿಜಕ್ಕೂ ಕೂಡ ಎಲ್ರಿಗೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಈಗಿನ ಯಂಗ್ಸ್ಟರ್ಸ್ ಗಳು ಹೊಸ ಹೊಸ ಸಿನಿಮಾಗಳನ್ನ ಮಾಡ್ತಾರೆ, ಮತ್ತೆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಹೋಟೆಲ್ ಆಗಿರ್ಬೋದು, ಬೇರೆ ಬೇರೆ ಏನೇ ಒಂದು ಕಾರ್ಯಕ್ರಮ ಇದ್ರು Ashwini ಮೇಡಮ್ ಅವರ ಒಂದು ಕಾಲ್ಗುಣ ಆಗಿರ್ಬೋದು, ಸೊ ಅವರ ಒಂದು ವಿಶೇಷ ಅವ್ರು ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ Ashwini ಮೇಡಮ್ ನ ತುಂಬಾ ಪ್ರೋಗ್ರಾಮ್ ಗಳಿಗೆ ಕರೀತಾರೆ. Appu ಬಾಸ್ ಕೂಡ ಅಷ್ಟೇನೆ, ಅವ್ರು ಇದ್ದಂತ ಟೈಮ್ ಅಲ್ಲಿ ತುಂಬಾ ಪ್ರೋಗ್ರಾಮ್ ಗಳಿಗೆ ಹೋಗ್ತಿದ್ರು, ಮತ್ತೆ ಹೋಟೆಲ್ ಸಾಮಾನ್ಯವಾದಂತ ಹೋಟೆಲ್ಗೆ ಹೋಗಿ ಊಟವನ್ನ ಮಾಡ್ತಾ ಇದ್ರು. ಈ ರೀತಿ ಸರಳ ವ್ಯಕ್ತಿತ್ವ Appu ಅವರಿಗೆ ಇತ್ತು. ಅದೇ ರೀತಿ Ashwini ಮೇಡಮ್ ಕೂಡ ಅಷ್ಟೇನೆ, ತುಂಬಾನೇ ಸಿಂಪಲ್ ಆಗಿರುವಂತಹ ಡ್ರೆಸ್ ನಲ್ಲಿ ಎಲ್ಲಾ ಕಡೆ ಹೋಗ್ತಾರೆ.